ಹೇಗ್ ತೆಗಿತೆ ಹಾಗೆ ತಗಿ ಅವ್ರನ್ನ ಕರ್ಸಿ ಇವತ್ತಿಗೆ ಸದ್ಯದ ಮಟ್ಟಿಗೆ ಎಷ್ಟು ಪರ್ಸನ್ ಅಂತ ಹೇಳ್ಬಹುದು ನೋಡ್ಬೇಕಂತ ಹೇಳಿ ಇವತ್ತು ಆಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ಐ ಆಮ್ ಸೋ ಹ್ಯಾಪಿ ರಿಯಲಿ ಥ್ಯಾಂಕ್ ಯು ಏನ್ ನಿಮ್ಮ ಹೆಸರು ನನ್ನ ಹೆಸರು ರಾಜು ಅಂತ ಹೇಳಿ ಏನ್ ಮಾಡ್ತಾ ಇದ್ದೀರಾ ನಾನು ಡ್ರಾಯಿಂಗ್ ಟೀಚರ್ ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲೇ ಇದ್ದೀನಿ ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು ಥ್ಯಾಂಕ್ ಯು ಯಾಕೆ ರಮ್ಯಾ ಮ್ಯಾಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊ ದಟ್ಸ್ ரியಲಿ ನೈಸ್ ನಾನು ಅವ್ರು ನಂಗೋಸ್ಕರ ಹಾಡು ಹೇಳಬೇಕು ರೆಡಿ ಇದ್ದೀರಾ ಕೇಳಕ್ಕೆ ನಿಮ್ಮದು ಎಲ್ಲ ಇದೆ ಹಾಡು ಓಕೆ ಓಕೆ കണ്ടില്ലയൂ ആ ദേവരന്നു ഇരബു ഏനു നിന്നത്തെ അവനു ളയ എന്തേ ತೀರ ಇಣಿಯ ಎಂದರೆ ಅದಕ್ಕೂ ಎತ್ತರ ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು ಯುಗದಾಚಿಗೂ ಜಗದಾಚಿಗೂ ಸುದಿಗೆ ಸಾಗುವೀ ಕಡಲೆಲ್ಲವಾಲಿಸುತ್ತ తువ తరెవీ నిలసేరువే నిలసేరువే నన్నొలవే రమ్యా మేడం ఐ బెస్ట్ యు థాంక్యూ మి మై గుంబా ఓర్కే జోరగా వన్ చప్పాలే థాంక్యూ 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 సో మచ్ థాంక్యూ సో మచ్ థాంక్యూ థాంక్యూ సో మచ్ నేను జమీర్ अहमद సర్ కే గవ్యప్పా ఓర్కే ನಮ್ಮ ಡಿ ಸಿ ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಯಾಕಂದರೆ ಇದು ನಾನು ಮೊದಲೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ ಇನ್ನೊಂದು ಏನಂದರೆ ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ ಬಟ್ ನೀವು ಅವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು ಕಾರ್ಯಕ್ರಮನ ಎಂಜಾಯ್ ಮಾಡಿ ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ ಥ್ಯಾಂಕ್ ಯು ಸೋ ಮಚ್ ಇಟ್ ಮೀನ್ಸ್ ನಮ್ಮ ಪ್ರೀತಿಯ ಕರೆಗೆ ಒಗಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ಮೋಹಕ ತಾರೆ ರಮ್ಯ ಮ್ಯಾನಮ್ಗೆ ಮತ್ತೊಮ್ಮೆ ಜೋರು ಚೌಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ